Sir, sir.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತು ನಾವು ಇವತ್ತರಿಂದ 12 ತಾರೀಕುವರೆಗೆ ಒಂದು ಮಾವು ಮೇಳ ಅಂತ ನಾವು ನಮ್ಮ ಈ ಹಾರ್ಟಿಕಲ್ಚರ್ ನರ್ಸರಿ ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ. ಎವ್ರಿ ವರ್ಷವೂ ಇದು ನಾವು ಮಾಡ್ತಾ ಬಂದಿದ್ದೀವಿ. ಬಟ್ ಈ ವರ್ಷ ನಾವು ವಿಶೇಷವಾಗಿ ನಾವು ಇಲ್ಲಿ ಬೆಳಗಾವಿ ಮ್ಯಾಂಗೋಸ್ ಅಂತ ಒಂದು ಬ್ರ್ಯಾಂಡ್ ನಮ್ಮ ರೈತರಿಂದ ಡೈರೆಕ್ಟ್ಲಿ ನಮ್ಮ ಕಸ್ಟಮರ್ಸಿಗೆ, ಅಂದ್ರೆ ನಮ್ಮ ಜನರಿಗೆ ಕೊಡುವ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇದರಿಂದ ಮಿಡಲ್ ಮೆನ್ ಯಾರು ಕೂಡ ಅವ್ರದ್ದು ಏನು ಲಾಸಸ್ ಇರುತ್ತೆ ಅವೆಲ್ಲವೂ ಕೂಡ ಅವರಿಗೆ ಜಾಸ್ತಿ ಪ್ರಾಫಿಟ್ ಬರುವ ಒಂದು ನಿಟ್ಟಿನಲ್ಲಿ ರೈತರಿಗೆ ಅನುಕೂಲ ಆಗಬೇಕು ಹಾಗೂ ನಮ್ಮ ಬೆಳಗಾವಿ ಜನರಿಗೆ ಕೂಡ ಅನುಕೂಲ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಒಂದು ಬೆಳಗಾವಿ ಮ್ಯಾಂಗೋಸ್ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದೀವಿ. ಇದರದ್ದು ಸದುಪಯೋಗ ನಮ್ಮೆಲ್ಲ ಬೆಳಗಾವಿ ಜನತೆ ತಗೋಬೇಕನ್ನುವುದು ಒಂದು ಆಸೆ. ಅದ್ರ ಜೊತೆಗೆ ನಮ್ಮ ಅಲ್ಫೋನ್ಸೋ, ಬೆಳಗಾವಿ ಅಲ್ಫೋನ್ಸೋಸು ಕೂಡ ಬಹಳ ಪ್ರಸಿದ್ಧವಾಗಿದೆ. ಅದಕ್ಕೆ ಒಂದು ನಮ್ಮ ಸ್ಟೇಟಲ್ಲಿ, ನಮ್ಮ ರಾಜ್ಯದಲ್ಲಿ, ಅದು ಇಡೀ ದೇಶದಲ್ಲಿ ನಮ್ಮ ಬೆಳಗಾವಿ ಅಲ್ಫೋನ್ಸೋ, ಬೆಳಗಾವಿ ಮ್ಯಾಂಗೋಸ್ ಕೂಡ ಒಂದು ಪ್ರಸಿದ್ಧ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ನಾವು ಕಾರ್ಯ ಮಾಡಿದ್ದೀವಿ. ಈ 3 ದಿವಸ, 10, 11, 12, 3 ದಿವಸ ಇದೆ.
ಹೋದ ವರ್ಷ ಮಳೆ ಕಡಿಮೆ ಆಗಿದೆ ಜಿಲ್ಲೆಯಾದ್ಯಂತ. ಆದ್ರೂ ಕೂಡ ಫಸಲು ಬಂದಿದೆ, ರೈತರು ಒಂದು ಚೆನ್ನಾಗಿ ಬೆಳೆದಿದ್ದಾರೆ. ಏನ್ ಹೇಳ್ತಾರೆ?
ಆಕ್ಚುಲಿ ಇಲ್ಲ, ಒಂದು ನಡುವದಲ್ಲಿ ಮಳೆ ಬಂತು, ಅದರಲ್ಲಿ ಬಹಳಷ್ಟು ಫ್ಲವರಿಂಗ್ ಎಲ್ಲವೂ ಕೂಡ ಬಹಳ ಬಿದ್ದೋಗಿದೆ ಅಂತ ಕೂಡ ನಾವು ನೋಡಿದ್ದೀವಿ. ಈ ಸರಿ ಸ್ವಲ್ಪ ಲಾಸ್ ಅಲ್ಲೇ ಇದೆ. ಆದರೂ ಕೂಡ ಎಲ್ಲೆಲ್ಲಿ ಕರೆಕ್ಟಾಗಿ ಬೆಳೆ ಬಂದಿದ್ದಲ್ಲ ಅವರಿಗೆಲ್ಲರಿಗೂ ಒಂದು ಕರೆಕ್ಟಾಗಿ ಅವರು ಡೈರೆಕ್ಟ್ಲಿ ಗ್ರಾಹಕರಿಗೆ ಕೊಡುವ ಒಂದು ವ್ಯವಸ್ಥೆ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಮಾಡ್ತಾ ಇದ್ದೀವಿ. ಯಾರಿಗಾದರೂ ತಮ್ಮ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ರೈತರಿಗೆ ಡೈರೆಕ್ಟ್ಲಿ ಗ್ರಾಹಕರಿಗೆ ಅವರು ತಲುಪಿಸ್ಬೇಕಂತಿದ್ದಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಮುಖಾಂತರನು ಕೆಲಸ ಮಾಡ್ತೀವಿ. ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದೆ ಕೂಡ ನಾವು ರೈತರಿಗೆ ಒಂದು ಹೆಲ್ಪ್ ಆಗುವ ಒಂದು ಅವರಿಗೆ ಕಷ್ಟದ ಕಾಲದಲ್ಲಿ ಅವರಿಗೆ ಒಂದು ನೆರವಾಗುವ ಕೆಲಸ ನಮ್ಮ ಅಧಿಕಾರಿಗಳು ಮಾಡ್ತಾರೆ ಅಂತ ನಾವು
ಗ್ರಾಹಕರಿಗೆ ಅನುಕೂಲವಾದಂತ ದರ ಇದೆ, ಹೊರಗಿನ ದರಕ್ಕಿಂತ ಮಾರುಕಟ್ಟೆ ದರಕ್ಕಿಂತ?
ಅದು 10 ರುಪೀಸ್ ಕಡಿಮೆ ಇದೆ, 10 ರುಪೀಸ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಮಿಡಲ್ ಮ್ಯಾನ್ ಕಟ್ ಮಾಡಿದಲ್ಲಿ ಇವೆಲ್ಲವೂ ಆಗುತ್ತೆ. ಪ್ರಾಫಿಟ್ಸ್ ಎಲ್ಲವೂ ಡೈರೆಕ್ಟ್ಲಿ ನಮ್ಮ ರೈತರಿಗೆ ಹೋಗ್ಬೇಕನ್ನೋದು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಸರ್, ಸಾಮಾನ್ಯ ಹೊರಗಡೆ
ಇಲ್ಲ, ಇಲ್ಲಿ ರೈತರು ಯಾರು ಬಂದಿದ್ದಾರೆ ಎಲ್ಲರಿಗೆ ನಾವು ಹೇಳಿದ್ದೀವಿ ಕಟ್ಟುನಿಟ್ಟಿನಾಗಿ, ಯಾರು ಆರ್ಗ್ಯಾನಿಕ್ ಆಗಿ ಬೆಳೆದಿರೋರು ಬಹಳಷ್ಟು ಜನ ಇಲ್ಲಿ ನೀವು ನೋಡಿರ್ಬೋದು. ಒಂದು ಬೇರೆ ಬೇರೆ ವೇಸ್ ಆಫ್ ರೈಪನಿಂಗ್ ಅವರೆಲ್ಲ ನಿಮ್ಗೆ ಈಗ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ಮೋಸ್ಟ್ಲಿ ಮೇಜರ್ಲಿ ಎಲ್ಲ ಆರ್ಗ್ಯಾನಿಕ್ ಮಾಡಿನವರು ಇಲ್ಲಿ ಬಂದಿದ್ದಾರೆ. ಸೊ ಅದಕ್ಕೆ ಕೂಡ ನಾವು
ಗ್ರಾಹಕರಿಗೆ ಏನ್ ಹೇಳ್ತೀರಿ ಬೆಳಗಾವಿ ಗ್ರಾಹಕರಿಗೆ?
ಏನಿಲ್ಲ, ಬೆಳಗಾಂ ಮ್ಯಾಂಗೋಸ್ ಎಂಜಾಯ್ ಮಾಡಿ. ಸಮ್ಮರ್ ತುಂಬಾ ಇದೆ, ಬಿಸಿಲು ಜಾಸ್ತಿ ಇದೆ, ತಾಪಮಾನ ಜಾಸ್ತಿ ಇದೆ. ಸೊ ಎಲ್ಲರೂ ಕೂಡ ಈ ತಾಪಮಾನಕ್ಕೆ ಸ್ವಲ್ಪ ಎಲ್ಲರೂ ರಕ್ಷಣೆ ಮಾಡ್ಕೋಬೇಕು ಮತ್ತೆ.
ಏನಿದೆ ವಿಶೇಷ?
ನಮ್ಮ ಬೆಳಗಾವಿ ನಗರದಲ್ಲಿ ಈ ಮೇ 10, 11, 12ನೇ ತಾರೀಕು 3 ದಿನ ರಜಾ ಇರೋದ್ರಿಂದ ಮತ್ತು ಎಲೆಕ್ಷನ್ ಮುಗಿದಿರೋದ್ರಿಂದ ನಾವು ನಮ್ಮ CEO sir, DC sir permission ತಗೊಂಡು ಈ ನಮ್ಮ ಮ್ಯಾಂಗೋ ಮೇಳ ಪ್ಲಸ್ಸು ಒಣ ದ್ರಾಕ್ಷಿ ಮೇಳವನ್ನು ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ಇದನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ 12 ಫಾರ್ಮರ್ಸು ಪ್ಲಸ್ ಮಹಾರಾಷ್ಟ್ರದ 12 ಫಾರ್ಮರ್ಸು ಭಾಗವಹಿಸಿದ್ದಾರೆ. ಟೋಟಲ್ 24 ಸ್ಟಾಲ್ ಅದಾವೆ. ಇದು ನ್ಯಾಚುರಲಿ ರೈಪನ್ಡ್ ಮ್ಯಾಂಗೋ ಇದಾವೆ. ಮ್ಯಾಂಗೋ ರೈತರಿಂದ ಡೈರೆಕ್ಟಾಗಿ ಇದು ತಂದು ಇದನ್ನ ಮಾರಾಟಕ್ಕೆ ನಾವು ಏರ್ಪಡಿಸಿದ್ವಿ. ಇದೇ ರೀತಿ ಅಥಣಿಯಲ್ಲಿ ರೆಸಿನ್, ಗ್ರೇಪ್ ರೆಸಿನ್ ಮಣಕ್ ಏನಿದೆಯಲ್ಲ, ಅದನ್ನು ಸಹಿತ ರೈತರಂತ ಬೆಳೆದಂತಹ ಗ್ರೇಪ್ಸನ್ನು ಅವನ್ನ ಸೈಂಟಿಫಿಕಲ್ ಆಗಿ ಅದನ್ನ ಪ್ರೊಸೆಸ್ ಮಾಡಿ ಮಣಕ್ ಮಾಡಿದಂಥ ಮಣಕನ್ನು ನಾವು ಇಲ್ಲಿ ಒಣ ದ್ರಾಕ್ಷಿನ ಸಹಿತ ಸೇಲ್ ಡೈರೆಕ್ಟ್ ರೈತರಿಂದ ಮಾಡ್ತಾ ಇದೀವಿ. ಮಾರ್ಕೆಟ್ರಿಂದ 10 ರೂಪಾಯಿ ಕಡಿಮೆ ಇದೆ. ಅದಕ್ಕೆ ಇದನ್ನ ಬೆಳಗಾವ್ ನಾಗರಿಕರು ಮತ್ತು ಬೆಳಗಾವಿ ಜಿಲ್ಲೆಯ ನಾಗರಿಕರು ಬಂದ್ಬಿಟ್ಟು 3 ದಿವಸ ಈ ಮ್ಯಾಂಗೋ ಮತ್ತು ಒಣ ದ್ರಾಕ್ಷಿನ ತೆಗೆದುಕೊಂಡು ಈ ಬಸವ ಜಯಂತಿ ಮತ್ತು ಶಿವ ಜಯಂತಿ ಪ್ರಯುಕ್ತವಾಗಿ ಇದನ್ನ ಅವರು ಮನೆಯಲ್ಲಿ ಹೋಳಿಗೆ ಜೊತೆ ಇದನ್ನ ಸ್ವೀಕರಣೆ ಮಾಡ್ಕೊಂಡು ತಿನ್ಬೇಕಂತ ತಮ್ಮ ಮುಖಾಂತರ ಹೇಳ್ತೇನೆ. ಇದ್ರ ಜೊತೆ ಮೇನ್ ಆಗಿ ನಾವು ಈ ವರ್ಷ, ಪ್ರತಿ ವರ್ಷ ರೈತರು, ನಮ್ಮ ಬೆಳಗಾವಿ ಜಿಲ್ಲೆಯ ರೈತರು ಏನ್ ಮಾಡ್ತಿದ್ರು ಅಂದ್ರೆ, ಮ್ಯಾಂಗೋನ ಮಿಡಲ್ ಮ್ಯಾನ್ಗೆನೆ ಜೂನ್ ಜುಲೈದಲ್ಲೇನೆ ಅದು ಮಾರಾಟ ಮಾಡಿಬಿಡ್ತಾರೆ. ಒಂದ್ ಎಕರೆಗೆ ಒಂದು 20,000, 30,000 ಅದನ್ನ ಕೊಟ್ಟು ಬಿಡ್ತಾರೆ. ಅದೇ ಅವರೇನೆ ನ್ಯಾಚುರಲಿ ರೈಪಂಡ್ ಮಾಡಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಈ ವರ್ಷದಿಂದ. ಲಾಸ್ಟ್ ಇಯರ್ ಎಲ್ಲ ಕೊಟ್ಟಿದ್ದೀವಿ. ಬಟ್ ಅವ್ರೇನು ಹೇಳ್ತಾರೆ, ನಮಗೆ ಜಾಸ್ತಿ ಏಕರ್ಸ್ ಇರೋದ್ರಿಂದ ನಮ್ಗೆ ಅದು ಮೇಂಟೈನ್ ಮಾಡೋಕ್ಕಾಗೋಲ್ಲ ಅಂತ. ನಾವೆಲ್ಲ ಹೇಳಿದೀವಿ ಅವ್ರಿಗೆ, ಯಾವ ರೀತಿ ಇದನ್ನ ಮ್ಯಾಂಗೋನ ನೀವೇ ರೈಪಂಡ್ ಮಾಡಿ, ನಾವು ಈ ಥರ ಎಕ್ಸಿಬಿಷನ್ ಸೇಲ್ ಇಡ್ತೀವಿ. ಇಟ್ಟಾಗ ಮಾರಿದ್ರೆ ಒಂದು ಎಕರೆ ಮಿನಿಮಮ್ 4ರಿಂದ 5 ಲಕ್ಷ ರೂಪಾಯಿ ಬರ್ತದೆ ಅವ್ರಿಗೆ. ಡಿಫ್ರೆನ್ಸ್ 20ರಿಂದ 40 ಸಾವಿರ ಒಂದು ಎಕರೆ ಕೊಡ್ತಾ ಇದ್ರೆ 4ರಿಂದ 5 ಲಕ್ಷ ರೂಪಾಯಿ ಅವ್ರಿಗೆ ಸಿಗ್ತದೆ. ಅವರ ಡೈರೆಕ್ಟ್ ಬರಲಿ ಮುಂದಿನ ದಿನದಲ್ಲಿ. ಈಗ ಅದಕ್ಕೆ ರೈತರು ಮುಂದೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಆಲ್ಮೋಸ್ಟ್ ಎಲ್ಲ ರೈತರಿಗೆ ನಾವು ಏನು ಕನ್ವಿನ್ಸ್ ಮಾಡಿದ್ವಿ, ನೀವು ಯಾರಿಗೂ ಕೊಡಕ್ಕೆ ಹೋಗ್ಬಿಡ್ರಿ, ಈ ಥರ ನಾವು ಸೇಲ 3 ದಿವ್ಸ ಬಿಟ್ಟು 5 ದಿವ್ಸ ಮಾಡ್ತೀವಿ, ತಾಲೂಕು ಲೆವೆಲ್ದಲ್ಲಿ ಮಾಡ್ತೀವಿ. ಅವಾಗ ಏನಾಗ್ತೈತಿ, ಅವ್ರಿಗೆ ಲಾಭ ಬಂದಂಗ ಅಂದಾಗ ಅವಾಗ ಏನ್ ಮಾಡ್ತಾರೆ ರೈತರು, ಮುಂದಿನ ದಿನ ಇನ್ನೂ ಹೆಚ್ಚು ಇನ್ನೊಂದು 2 ಎಕರೆ ಮ್ಯಾಂಗೋ ಹೆಚ್ಚಾಕ್ತಾರೆ. ಆ ರೀತಿಯಿಂದ ಅವ್ರಿಗೆ ಲಾಭ ಆಗ್ತದೆ. ಇಲ್ಲಿ ಬಂದ್ರೆ ನೀವು ಅಲ್ಫಾನ್ಸ್ ಸಿಗ್ತಾ ಇದೆ, ಕೇಸರ್ ಸಿಗ್ತಾ ಇದೆ, ಮಲ್ಲಿಕಾ ಸಿಗ್ತಾ ಇದಾರೆ, ಬಿಟ್ಕಿ ಸಿಗ್ತಾ ಇದಾವೆ. ಈ ತರ ಒಂದು ಐದಾರು ವೆರೈಟಿ ಮ್ಯಾಂಗೋ ಇಲ್ಲಿ ಈಗಾಗಲೇ ರೈತರಿಗೆ ಒಳ್ಳೆ ತರ್ತಾ ಇದೀವಿ. ಇದ್ರ ಜೊತೆ 60 ಡಿಫರೆಂಟ್ ವೆರೈಟಿದು ನಮ್ಮ AICRP ವೆಂಗ್ರೂಲಾದ ಒಂದು ರಿಸರ್ಚ್ ಸ್ಟೇಷನ್ ಇದೆ ಸೆಂಟ್ರಲ್ ಗೌರ್ಮೆಂಟ್ದು.
ಸಿಂಧುದುರ್ಗ ಡಿಸ್ಟಿಕ್ದು. ಅವರು ಒಂದು 54 ವೆರೈಟಿ ಡಿಫ್ರೆಂಟ್ ಮ್ಯಾಂಗೋ ಕೊಟ್ಟಿದ್ದಾರೆ ಡಿಸ್ಪ್ಲೇ ಗಿಡಕ್ಕೆ, ಅವ್ರ ಫಾರ್ಮ್ದಲ್ಲಿ ಬೆಳೆದಿದ್ದನು. ಅದನ್ನು ಸಹಿತ ಸಾರ್ವಜನಿಕರು ಇದನ್ನ ನೋಡ್ಬೋದಾಗಿದೆ ಇಲ್ಲಿ ಬಂದ್ರೆ.
ಸರ್, ಕಳೆದ ಸಲ ಮ್ಯಾಂಗೋ ಮೇಳದಲ್ಲಿ ಒಂದು ಪೂರೈಕೆ ವ್ಯತ್ಯಯ ಆಯಿತು, 2 ದಿನಕ್ಕೆ ಸ್ಟಾಕ್ ಎಲ್ಲ ಖಾಲಿ ಆಯಿತು. ಮತ್ತೆ ಮೂರನೇ ಸಲ ನೀವು ಬೇರೆ ಕಡೆ ಮತ್ತೆ ತರಿಸಿರಿ.
ಹೌದು.
ಈ ಸಲ ಏನಾದರೂ ಗ್ರಾಹಕರು ಹೆಚ್ಚಾಗಿ ಆ ಥರ?
ಈಗ ಏನಾಗಿದೆ ಅಂದ್ರೆ, ಪ್ರೊಡಕ್ಷನ್ ಸ್ವಲ್ಪ ಲಾಸ್ಟ್ ಇಯರ್ಗಿಂತ ಸ್ವಲ್ಪ ಕಡಿಮೆ ಇದೆ. ಯಾಕಂದ್ರೆ ಮಳೆ ಅಕಾಲಿಕ ಡ್ರಾಟ್ ಇರೋದ್ರಿಂದ ಕಡಿಮೆ ಇದೆ. ಬಟ್ ನಾವಿಲ್ಲಿ ರೈತರಿಗೆ ಹೆಚ್ಚು ಉತ್ತೇಜನ ಕೊಡ್ತೇವೆ. ಯಾರು ರೈತರು ನಮ್ಗೆ ರಿಜಿಸ್ಟರ್ ಮಾಡಿದ್ದಾರೆ, ಅವ್ರ ಪ್ರಾಡಕ್ಟ್ ತಂದು ಮಾರಕ್ ನಾವು ಕೊಡ್ತೀವಿ ಇಲ್ಲೇ. ಅದು ಆಯ್ತಂದ್ರೆ ಏನ್ ಮಾಡೋಕ್ಕಾಗೋದಿಲ್ಲ ನಾವು. ಮತ್ತೆ ಇನ್ನೊಮ್ಮೆ ಹೇಳ್ತೀವಿ, ಆಯ್ತಂದ್ರೆ ರೈತರು ತರ್ಬೇಕು. ಇಲ್ಲಾಂದ್ರೆ ಏನಾಕತಿ, ನಾವು ಹಂಗೆ ಬಿಡ್ತೀವಿ ಅಂತಂದ್ರೆ ಅವ್ರು ಹೋಗಿ ಸುಳ ಮಾರ್ಕೆಟ್ ತಂದು
ಕಳೆದ ಬಾರಿ ಏನೋ ಒಂದು ಹಂಗಾಗಿತ್ತು ಮಾರ್ಕೆಟ್ ಅಂತ ಮತ್ತೆ ಮಾಡಿದ್ರು.
ಮಾರ್ಕೆಟ್ ತಂದು ಮಾರ್ತಾರೆ. ಅದಕ್ಕೆ ನಾವೇನ್ ಮಾಡತ್ತೀವಿ ಅಂದ್ರೆ, ಈ ರೈತರದ್ದು ಯಾರದಾರ, ರೈತರು ಯಾರದಾರ, ಒರಿಜಿನಲ್ ರೈತರು ಯಾರು ನಮ್ಗೆ RTC ಕೊಟ್ಟು ನಮ್ಮ ಅಧಿಕಾರಿಗಳೆಲ್ಲ ಇನ್ಸ್ಪೆಕ್ಷನ್ ಮಾಡಿದಾರೆ, ಅವ್ರದ್ದೇ ಸೇಲ್ ಮಾಡ್ತೀವಿ. ಅವ್ರದ್ದು ಆಯ್ತಂದ್ರೆ ಇನ್ನೊಂದ್ ಸ್ವಲ್ಪ ಇಲಾಖೆ ನಾವು ಪ್ರಯತ್ನ ಪಡಾತೀವಿ.
ಜನರಿಗೂ ಲಾಭ ಆಗತ್ತೆ,
ಲಾಸ್ಟ್ ಇಯರು ಹೇಳಿದೀವಿ, ಈ ವರ್ಷ ಇನ್ನೂ ಜೋರ್ ಮಾಡಿದ್ವಿ. ಈಗಾಗಲೇ ಬ್ರ್ಯಾಂಡ್ ತಂದಿವಿ, ಈಗಾಗಲೇ ಒಬ್ಬ ತೋಟಕ್ಕೆ ಹೋಗಿ ಟ್ರೈನಿಂಗ್ ಮಾಡಿದೀವಿ, ಅವೇರ್ನೆಸ್ ಕೊಡ್ತೀವಿ. ರೈತರು ಮುಂದೆ ಬರಬೇಕು,
ಜನರಿಗೂ ಅನುಕೂಲ ಆಗತ್ತೆ, ಅದು ರೇಟ್ ಕಡಿಮೆ ಸಿಗುತ್ತೆ.
ರೇಟ್ ಜಸ್ಟ್ ರೈತರಿಗೆ ಕಡಿಮೆ ಆಗ್ಬೇಕು. ನಾವು ಅವೇರ್ನೆಸ್ ಇನ್ನೂ ಕೊಡ್ತೀವಿ. ಇನ್ನೂ ಸೈಂಟಿಫಿಕ್ ಯಾವ ಥರ ಟ್ರೈನಿಂಗ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕು, ಡಿಸೀಸ್ ಯಾವ ಥರ ಕಂಟ್ರೋಲ್ ಮಾಡಬೇಕು, ಅದಕ್ಕೆ ಇನ್ನೇನು ಸಬ್ಸಿಡಿ ಕೊಡಬೇಕು, ಅದನ್ನು ನಮ್ಮ ಸರ್ಕಾರದಿಂದ ಕೊಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಮುಂದಿನ ಮೇಳ 5 ದಿವಸಗಟ್ಟಲೆ ಆಗತ್ತಾ ಹೇಗೆ ಇಲಾಖೆಯಿಂದ?
ಮುಂದಿನ ನೋಡೋಣ ಮಾಲ್ ಹೆಂಗ್ ಬರ್ತೈತಿ. ಇದು ಮಾಲ್ ಜಾಸ್ತಿನೇ ಬಂತಂದ್ರೆ 5 ಯಾಕೆ 10 ದಿವಸನೂ ಇಡ್ತೀವಿ. ಸರ್ ಮಾಂತೇಶ್ ಮುರುಗೋಡ್ ಅಂತ ಡೆಪ್ಟಿ ಡೈರೆಕ್ಟರ್ ಹಾರ್ಟಿಕಲ್ಚರು, ಇವ್ರು ನಮ್ಮ ಶಮಂತ್ ಕೆ ಅಂತೇಳಿ, ಇವ್ರು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ರಾಜ್ಯ ಎಲ್ಲ, ಇವರೆಲ್ಲ ಸೇರಿ ನಾವೆಲ್ಲ ಮತ್ತು ರೈತರು ಇವರೆಲ್ಲರೂ ನಮ್ಮ ಕೃಷಿ ಸಮಾಜದ ಅಧ್ಯಕ್ಷ ಮೋರೆ ಅವರು, ಇವರು ಚಿಕ್ಕೋಡಿ ರೈತರು ಎಲ್ಲರ ಸಹಯೋಗದಿಂದ ನಮ್ಮ ಸಂಬಂಧಿ ಮತ್ತು CEO sir, DC sir ಅವ್ರ ಮಾರ್ಗದರ್ಶನದಲ್ಲಿ ಇದನ್ನು ಒಂದು ಮಾಡಿದ್ದೀವಿ. ಎಲ್ಲರೂ ತಮ್ಮ ಮುಖಾಂತರ ಒಂದು ರಿಕ್ವೆಸ್ಟ್ ಏನಂದರೆ, ಹೆಚ್ಚಿನ ಹೆಚ್ಚಿನ ಜನರಿಗೆ ಇದನ್ನು ತಿಳಿಸಿ ಗ್ರಾಹಕರು ಬಂದು.